ಮೈನ್ ಕ್ರಕ್ಸ್ ಏನು ಏನು ಹೇಳಕ್ ಹೊರಟಿದ್ದೀರಾ ನೀವು? ನಿಮ್ಮ ಆಶಯ ಏನು?
ಓಕೆ, ಸಿನಿಮಾ ಅಂದರೆ ನನ್ನ ಪ್ರಕಾರ ಮೂರು ವಿಷಯ ಇನ್ಕ್ಲೂಡ್ ಆಗಿರಬೇಕು. ಒಂದು ಎಂಟರ್ಟೈನ್ಮೆಂಟ್, ಎಜುಕೇಷನ್ ಮತ್ತು ಇನ್ಫಾರ್ಮೇಷನ್. ಸೊ ಈ ಮೂರು ವಿಚಾರಗಳು ಈ ಸಿನಿಮಾದಲ್ಲಿದೆ. ಸೊ ಅದು ಇನ್ಫಾರ್ಮೇಷನ್ನು ನಾವೇನಕ್ಕೆ ಇನ್ಫಾರ್ಮೇಷನ್ ಹೇಳ್ತೀವಿ ಅಂತಂದರೆ, ಈಗ ಇವರು ಒಂದು ವಿಷಯ ಹೇಳ್ತಾರೆ, ನಾವು ಎಲ್ಲರೂ ಟ್ರಾವೆಲ್ ಮಾಡಬೇಕು ಅಂತ ಎಲ್ಲರಿಗೂ ಇಷ್ಟ ಇರುತ್ತೆ. ನಾವು ಟ್ರಾವೆಲ್ ಅಂತಂದರೆ ನಾವು ಒಂದು ಉದ್ದೇಶ ಇಟ್ಕೊಂಡೇ ಹೋಗ್ತೀವಿ. ಕೆಲವೊಂದು ಸಲ ಕೆಲವೊಂದು ಸಲ ಉದ್ದೇಶ ಇರಲ್ಲ. ಈ ಕಾಲೇಜ್ ಹುಡುಗರಿಗೆ ಕೆಲವೊಂದು ಸಲ ಉದ್ದೇಶ ಇರಲ್ಲ. ಓಕೆ, ನಾವು ನಾಳೆ ಎಲ್ಲೋ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೈಕ್ ತೊಗೊಂಡು ಹೊರಟ್ಬಿಡ್ತಾರೆ. ಬಟ್ ಈಗ ಟ್ರಾವೆಲ್ನ ಬರೀ ಅದು ಮಾತ್ರ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಮನೆಯಲ್ಲಿ ಓಕೆ ನಾಡಿದ್ದು ಫಂಕ್ಷನ್ ಇರುತ್ತೆ, ನಾವು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡ್ತೀವಿ. ಹೇಗೆ ಹೋಗಬೇಕು, ಬಸ್ಸಲ್ಲಿ ಹೋಗ್ತೀವಾ, ಕಾರಲ್ಲಿ ಹೋಗ್ತೀವಾ, ಇದೆಲ್ಲ ಒಂದು ಪ್ಲ್ಯಾನ್ ಆಗುತ್ತೆ. ಸೊ ಅದು ಕೂಡ ಒಂದು ಟ್ರಾವೆಲ್ ಆಗುತ್ತೆ, ಬಟ್ ಅಲ್ಲಿ ಒಂದು ಉದ್ದೇಶ ಇರುತ್ತೆ. ಅದೇ ರೀತಿ ಇಲ್ಲಿ ಒಂದು ಕ್ಯಾರೆಕ್ಟರ್ಗೆ ಉದ್ದೇಶ ಇರುತ್ತೆ, ಉತ್ತರಾಖಂಡಿಗೆ ಯಾಕೆ ಹೋಗಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಸೊ ಆ ಉದ್ ಉದ್ದೇಶನ ಫುಲ್ಫಿಲ್ ಮಾಡೋಕ್ಕೆ ಈ ಪಾಯಲ್ ಕ್ಯಾರೆಕ್ಟರ್ ಹೇಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನ ಸಿನಿಮಾದಲ್ಲಿ ನೋಡಿದ್ರೆ I think ಅದಕ್ಕೆ ಆನ್ಸರ್ ಸಿಗುತ್ತೆ.
ಸೆನ್ಸಾರ್ ಆಯ್ತಾ?
ಸೊ ಸೆನ್ಸರ್ ಆಗಿದೆ, ಅದನ್ನು ಅನೌನ್ಸ್ ಮಾಡ್ತೀವಿ ಆದಷ್ಟು ಬೇಗ. ಸೊ ಇನ್ನೇನೋ ಒಂದು ಹತ್ತು ಹದಿನೈದು ದಿನದಲ್ಲಿ ಅನೌನ್ಸ್ ಮಾಡಿಬಿಡ್ತೀವಿ ಅದನ್ನು.
ಪೋಸ್ಟರ್ ಪ್ಯಾಚಸ್ ಥರ ಡಿಸೈನ್ ಮಾಡಿದಾರಲ್ಲ, ಏನಾದ್ರು
ಅಲ್ಲ.
ಇದು
ಸಂಬಂಧ ಇದೆಯಾ ಕತೆಗೆ, ಅಲ್ಲ ಸುಮ್ಮನೆ ಡಿಸೈನಿಂಗ್?
ಹೌದು, ಅಂದರೆ ನಾವು ಪ್ರತಿಯೊಂದು ಪೋಸ್ಟರ್ಸ್ ನೀವು ನೋಡಿರ್ತೀರ, ಇಲ್ಲಿ ತನಕ ಒಳ್ಳೆ ಪ್ರಶಂಸೆ ಸಿಕ್ಕಿದೆ ಪೋಸ್ಟರ್ಸ್ಗಳಿಗೆ. ಪ್ರತಿಯೊಂದು ಪೋಸ್ಟರ್ಸಲ್ಲಿ ಒಂದೊಂದು ಕತೆ ಇದೆ. ಒಂದು ಇನ್ಫಿನಿಟಿ ಅಂತ ನಾವು ಏನು ತಾರ್ ಬೆಂಗಳೂರು ಜೊತೆಗೆ ಪ್ಲ್ಯಾನ್ ಮಾಡಿದ್ವಿ, ಅದು ಇನ್ಫಿನಿಟಿ ರೋಡ್. ಯಾಕೆಂತಂದರೆ ಇವ್ರು ಹೋಗುವಂಥ ದಾರಿ ಉದ್ದಕ್ಕಿರಲ್ಲ, ಅಂದರೆ ಸ್ಟ್ರೈಟ್ ಇರಲ್ಲ. ಸೊ ಅಲ್ಲಿ ಸಾವಿರಾರು ಅಡೆತಡೆಗಳಿರುತ್ತೆ. ಅದ್ರ ಬದಲು ಅದಕ್ಕೆ ನಾವು ಅದನ್ನ ಇನ್ಫಿನಿಟಿ ರೋಡ್ ಥರ ಮಾಡಿರೋದು. ಆ್ಯಂಡ್ ಹಾಗೆ ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನ ನಾವು ತೋರಿಸಿದ್ದೀವಿ. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಏನಂತಂದರೆ ಇದು ವ್ಲಾಗರ್ನ ಉದ್ದೇಶ. ಸೊ ಅವರು ವ್ಲಾಗಿಂಗ್ ಮಾಡ್ತಾರೆ, ಸೆಲ್ಫಿ ತಗೋತಾರೆ ಇವತ್ತೆಲ್ಲರೂ. ಸೊ ಇವ್ರಿಗೆ ಇವ್ರದ್ದು ಕ್ಯಾರೆಕ್ಟರ್ ನೀವು ಸಿನಿಮಾದಲ್ಲಿ ಎಂಜಾಯ್ ಮಾಡಿದ್ರೆ ಒಳ್ಳೇದು. ಆದರೂ ಒಂದೇನಂತಂದರೆ ಲಾಸ್ಟ್ ಟೈಮ್ ಹೇಳಿದ್ವಿ, ಅಂದರೆ ಈ ಹುಡುಗ ಸ್ವಲ್ಪ ಫ್ಲರ್ಟ್ ಮಾಡೋವಂಥದ್ದು ಆ ಥರ ಕ್ಯಾರೆಕ್ಟರ್ಗಳು ಬರುತ್ತೆ. ಅಫ್ಕೋರ್ಸ್ ಇವರು ಇವ್ರು ಏನಕ್ಕೆ ಮೇಲ್ ನೋಡ್ತಾರೆ ಅಂದರೆ ತುಂಬ ಕನಸಿರುವಂಥವ್ರು. ಸೊ ಆ ಕನಸನ್ನು ಫುಲ್ಫಿಲ್ ಮಾಡೋದಕ್ಕೆ ಲೈಕ್ ಇವರು ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಮೂರು ಕತೆಗಳಿದೆ. ಆ್ಯಂಡ್ ಈ ಲೊಕೇಶನ್ಸ್ಗಳನ್ನ ಶಿಫ್ಟ್ ಮಾಡಿದ್ವಿ ನೋಡಿ, ಇದು ಉತ್ತರಾಖಂಡು. ಇದೆಲ್ಲ ಏನಕ್ಕೆ ಅಂತಂದರೆ ಇವ್ರು ಹೋಗುವಂಥ ಪ್ಲೇಸ್ಗಳನ್ನ ನಾವಿಲ್ಲಿ ರಿಪ್ಲಿಕೇಟ್ ಮಾಡಿದ್ವಿ ಅಷ್ಟೇ. ಅಂದರೆ ಇದರಲ್ಲಿ ಸೆಲ್ಫಿ ಬರುತ್ತೆ. ಆಮೇಲೆ ಕಾಲೇಜ್ ಏನಕ್ಕೆ ಅಂತಂದರೆ ಇವ್ರು ತೆಗೆಯುವಂಥ ಫೋಟೋಗಳನ್ನ ಇವ್ರ ರೂಮಲ್ಲಿ ಚಿಕ್ಕ ಚಿಕ್ಕ ಫೋಟೋಸ್ಗಳಾಗಿ ಹಾಕೊಂಡಿರ್ತಾರೆ. ತುಂಬ ತುಂಬ ಇಷ್ಟ ಆಗಿರುವಂಥ ಫೋಟೋಸ್ಗಳನ್ನ ಇವರು ಹಾಕೊಂಡಿರ್ತಾರೆ. ಸೊ ಅದು ಕಾನ್ಸೆಪ್ಟ್ ಇದು, ಯಾಕೆ ಕಾಲೇಜ್ ಮಾಡಿದ್ದೀವಿ ಅನ್ನೋದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.